ಪ್ರೀತಿಸುವೆ ಇನ್ನೂ ಹೆಚ್ಚಾಗಿ, ಆರಾಧಿಸುವೆ ಇನ್ನೂ ದಾದಿ, ಪೂರ್ಣ ಮನಸ್ಸಿನಿಂದ ಪ್ರೀತಿಸುವೆ, ಪೂರ್ಣ ಹೃದಯದಿಂದ ಆರಾಧಿಸುವೆ. ಆರಾಧನೆ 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 ಆರಾಧನೆ. ಯೆಹೋವ ರಫ, ಯೆಹೋವ ರಫ, ಸಹಾಯ ನೀಡಿರುವೆ. ಯೆಹೋವ ರಫ, ಯೆಹೋವ ರಫ, ಆರೋಗ್ಯ ನೀಡಿರುವೆ, ಆರೋಗ್ಯ ನೀಡಿರುವೆ. ಪೂರ್ಣ ಮನಸ್ಸಿನಿಂದ ಆರಾಧಿಸುವೆ, ಪೂರ್ಣ ಬಲದಿಂದ ಪ್ರೀತಿಸುವೆ. ಆರಾಧನೆ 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 ಆರಾಧನೆ. ಒಂದು ಸೇವಕರು ಈ ಈ ರೀತಿಯಾಗಿ ಹೃದಯಾಂತರಾಳದಿಂದ, ಪೂರ್ಣ ಹೃದಯದಿಂದ, ಪೂರ್ಣ ಆತ್ಮದಿಂದ ನಾನು ನಿನ್ನ ಆರಾಧನೆ ಮಾಡ್ತೀನಿ ಅಂತೇಳಿ ಹೇಳಿದ್ದಾರೆ. ಅದು ಅವರ ಹಾಡನ್ನು ನಾವು ಹಾಡಿದ್ದೇವೆ, ಬಟ್ ಅವರಿಗೂ ಅದು ದೇವರಿಗೂ ಬಿಟ್ಟಿರೋದು. ಅವರೆಷ್ಟು ಮಟ್ಟಿಗೆ ದೇವ್ರನ್ನ ಪೂರ್ಣ ಹೃದಯದಿಂದ ಅವರು ಆರಾಧನೆ ಮಾಡ್ತಾರೆ ಅಂದಿದ್ದು. ಆದರೆ ದೇವರು ಕೂಡ ನಮ್ಮನ್ನು ದಿನಾಲೂ ದೇವರನ್ನು ಆರಾಧನೆ ಮಾಡೋದಕ್ಕೆ, ಸ್ತುತಿಸೋದಕ್ಕೆ, ಅವ್ರನ್ನ ಯಾವಾಗಲೂ ಪ್ರೀತಿ ಮಾಡೋದಕ್ಕೆ ಮತ್ತಾಯ ಬರೆದ ಸುವಾರ್ತೆ ಇಪ್ಪತ್ತೆರಡು ಮೂವತ್ತೇಳರಲ್ಲಿ ಹೇಳಿದ್ದಾರೆ, ನಿನ್ನ ದೇವರಾಗಿರುವ ಕರ್ತನನ್ನು ನಿನ್ನ ಪೂರ್ಣ ಹೃದಯದಿಂದಲೂ ನಿನ್ನ ಪೂರ್ಣ ಪ್ರಾಣದಿಂದಲೂ ನಿನ್ನ ಪೂರ್ಣ ಬುದ್ಧಿಯಿಂದಲೂ ಪ್ರೀತಿಸಬೇಕು ಎಂಬ ಆಜ್ಞೆಯೇ ಮುಖ್ಯವಾದದ್ದು ಮತ್ತು ಮೊದಲನೇ ದೇವರು. ನಾವು ಏನೆಲ್ಲ ಪ್ರೀತಿ, ಮೊದಲನೇದು ಸೇವಕರು ದೇವರನ್ನು ಈ ರೀತಿ ನಾನು ಪ್ರೀತಿ ಮಾಡ್ತೀನಿ ಪೂರ್ಣ ಹೃದಯದಿಂದ ಅಂತ ಹಾಡು ಹೇಳಿರೋದು ಒಂದು. ಎರಡನೇದು, ದೇವರೇ ನಮಗೆ ವಾಕ್ಯವಾಗಿ ಮಾತಾಡಿದ್ದಾರೆ. ಪೂರ್ಣ ಹೃದಯದಿಂದ, ಪೂರ್ಣ ಆತ್ಮದಿಂದ, ಪೂರ್ಣ ಬುದ್ಧಿ ಪ್ರಾಣದಿಂದ ದೇವರನ್ನು ಪ್ರೀತಿಸಬೇಕು, ಇದು ಮೊದಲನೇ ಆಜ್ಞೆ ಅಂತ. ಲೋಕ ಸೃಷ್ಟಿ ಮಾಡಿ ದೇವರು ನಮ್ಮ ಕರದಲ್ಲಿ ಕೊಟ್ಟಿದ್ದು ಸಂಪೂರ್ಣವಾಗಿ ದೇವರನ್ನು ಪ್ರೀತಿ ಮಾಡೋದಕ್ಕೆ. ಆದರೆ ಇಲ್ಲಿ ನಾವು ಮೊದಲನೇ ಸ್ಥಾನವಾಗಿ ನಮ್ಮ ಹೃದಯಾಂತರಾಳದಲ್ಲಿ ದೇವರಿಗೆ ಕೊಟ್ಟಿದ್ದೀವ. ಇವಾಗ ನಾವು ದೇವರ ಪ್ರೀತಿಯನ್ನು ನೋಡೋಣ. ದೇವರು ಬಂದು ಈ ಲೋಕವನ್ನು ಸೃಷ್ಟಿ ಮಾಡಿ ದೇವರು ನಮ್ಮನ್ನು ಒಂದು ಗಂಡು ಹೆಣ್ಣಾಗಿ ಮಾಡಿ ಕುಟುಂಬವನ್ನು ಕೊಟ್ಟು ನಮ್ಮನ್ನು ಕಾಪಾಡೋದಕ್ಕೋಸ್ಕರ ಕಲ್ವಾರಿ ಸಿಲುಬೆಯಲ್ಲಿ ರಕ್ತ ಸುರಿಸಿ ಪ್ರಾಣ ಕೊಟ್ಟರು. ಅದನ್ನು ಫ್ಯಾಷನ್ ಆಫ್ the Christ ಅಂತೇಳಿ ಸಿನಿಮಾ ಕೂಡ ತೆಗೆದಿದ್ದಾರೆ. ಆದರೆ ಅದನ್ನು ನೋಡಿನೇ ಬಹಳ ಜನ ಹೃದಯ ಇಷ್ಟಾಗಿ ದೇವರು ನಮಗೋಸ್ಕರ ಪ್ರೀತಿ ತೋರಿಸಿ ಪ್ರಾಣ ಕೊಟ್ರ, ನಮ್ಮ ಪಾಪಕ್ಕಾಗಿ ಅವರು ಕಲ್ವಾರಿ ಸಿಲುವೆಯಲ್ಲಿ ಪ್ರಾಣ ತ್ಯಾಗ ಮಾಡಿದ್ರ ಅಂತೇಳಿ ಅಳ್ತೀವಿ. ಅದು ಸ್ವಲ್ಪ ಮಾತ್ರನೇ ಅಂತೆ, ಅರ್ಧ. ಅದಕ್ಕಿನ್ನ ಅವರು ಕಲ್ವಾರಿ ಸಿಲುಬೆಯಲ್ಲಿ ರಕ್ತದ ಮಡುಗಲ್ಲಿ, ಪೂರ್ತಿ ಶರೀರವೆಲ್ಲ ರಕ್ತದ ಮಡುಗಲ್ಲಿ, ರಕ್ತದ ಧಾರೆಯಾಗಿ ಅವರು ಸುರಿದ್ರಂತೆ. ತಲೆಯಲ್ಲಿ ರಕ್ತಗಳು, ಮುಳ್ಕಿರೀಟದಿಂದ ಕೈಗಳಲ್ಲಿ ರಕ್ತ, ಕಾಲುಗಳಲ್ಲಿ ರಕ್ತ, ಶರೀರ ಪೂರ್ತಿ ಮೂವತ್ತೊಂಬತ್ತು ಚಾಟಿಂದ ಒಡೆದು ಕೀಳಲ್ಪಟ್ಟು ಅದರಿಂದ ಪೂರ್ತಿ ರಕ್ತಗಳು, ರಕ್ತ ಎಲ್ಲಿ ನೋಡಿದ್ರು ತಲೆಯಿಂದ ಕಾಲುವರೆಗೂ ರಕ್ತದ ಮುದ್ದೆಯಾಗಿ ಅವರು ಸಿಲುಬೆಯಲ್ಲಿ ಕಾಣಿಸಲ್ಪಟ್ರಂತೆ. ವಾಕ್ಯ ಹೇಳ್ತತೆ, ಈ ರೀತಿಯಾಗಿ ಅವರು ಸಾಯೋದಕ್ಕೆ ಕಾರಣ ನಮ್ಮನ್ನು ಪ್ರೀತಿ ಮಾಡಿರೋದ್ರಿಂದಲೇ. ಪ್ರೀತಿ, ಒಂದು ತಾಯಿ ತನ್ನ ಮಗುವನ್ನು ಹೊಟ್ಟೆ ಒಳಗಡೆ ಪ್ರೀತಿ ಇಲ್ಲದೆ ಹೊಟ್ಟೆ ಒಳಗಡೆ ಅವರು ಒಂಬತ್ತು ತಿಂಗಳು ತಿಂಗಳು ಮಗು ಬೆಳೆಯೋದಕ್ಕೆ ಅವರು ಪ್ರೀತಿ ಇಲ್ಲದೇ ಅದನ್ನು, ಸಂತೋಷ ಇಲ್ಲದೇ ಅದನ್ನು ಹೊಟ್ಟೆ ಒಳಗಡೆ ಇಟ್ಟು, ಯಾವ ತಾಯಿ ಕೂಡ ಮಗು ಹೊಟ್ಟೆ ಒಳಗಡೆ ಅವರು ಅದನ್ನು ಎತ್ತಬೇಕಾದರೆ ಅವರು ಪ್ರೀತಿಯಿಂದನೇ ಅದನ್ನು ಎತ್ತುತ್ತಾರೆ. ಅದಕ್ಕೆ ಅವ್ರನ್ನ ಸೃಷ್ಟಿ ಮಾಡಿದ ದೇವರು, ನಮ್ಮನ್ನು ಸೃಷ್ಟಿ ಮಾಡಿದ ದೇವರು ಇನ್ನೆಷ್ಟು ಪ್ರೀತಿ ತೋರಿಸ್ಬೋದು. ಅವರ ಪ್ರೀತಿಗೆ ಕಲ್ವಾರಿ ಸಿಲುವೆಯಲ್ಲಿ ಪ್ರಾಣನೇ ತ್ಯಾಗ ಮಾಡಿದ್ರು. ಬಾಯಿನಲ್ಲಿ ಹೇಳಿದ್ದು ಮಾತ್ರವಲ್ಲ, ನಾನು ಪ್ರೀತಿ ಮಾಡ್ತೀನಿ ಅಂತೇಳಿ ಎಲ್ಲರೂ ಓಡೋಗ್ತಾರೆ, ತಪ್ಪಿಸ್ಕೊಳ್ತಾರೆ. ಇವರು ತೋರಿಸಿದ್ರು. ಅಷ್ಟಾಗಿ ಹೃದಯಾಂತರಾಳದಿಂದ ಪ್ರೀತಿ ಮಾಡುವ ದೇವರು, ಅವರ ಪ್ರೀತಿಗೆ ಮಿತಿ ಇಲ್ಲ. ನಾವು ಹೃದಯಾಂತರಾಳದಲ್ಲಿ ಹೇಳಬೇಕು, ದೇವರು ನನ್ನ ಪ್ರೀತಿಸ್ತಾ ಇದ್ದಾರೆ, ದೇವರು ನನ್ನನ್ನು ಪ್ರೀತಿಸ್ತಾ ಇದ್ದಾರೆ, ನಮ್ಮನ್ನು ಹೆಚ್ಚಾಗಿ ಪ್ರೀತಿಸ್ತಾ ಇದ್ದಾರೆ. ನಾವು ಪಾಪಿಗಳಾಗಿದ್ದರೂ ಕೂಡ ನಮ್ಮ ಪಾಪಗಳನ್ನು ಸಹಿಸಿಕೊಂಡು ಕ್ಷಮಿಸಿ ಮತ್ತೆ ಬಂದರೆ ಸೇರಿಸ್ಕೊಳ್ಳುತ್ತಾರೆ. ಅಷ್ಟಾಗಿ ಪ್ರೀತಿ ಮಾಡ್ತಾ ಇದ್ದಾರೆ. ನಮಗೆ ಈ ಲೋಕದ ಪ್ರೀತಿ ಮಾತ್ರವಲ್ಲ, ಪರಲೋಕದ ಪ್ರೀತಿ ಕೂಡ ಇದೆ. ಯುಗ ಯುಗ ಕಾಲ ಅವರ ಜೊತೆಯಲ್ಲಿ ಇರೋದಕ್ಕೆ ಕಣ್ಣೀರಿಲ್ಲದೆ, ವೇದನೆ ಇಲ್ಲದೆ ಅಲ್ಲಿ ಸೇರಿಸೋದಕ್ಕೆ ಇನ್ನೂ ಎಷ್ಟು ಪ್ರೀತಿ ತೋರಿಸ್ತಾರೆ ಪರಲೋಕ ರಾಜ್ಯದಲ್ಲಿ. ಅಷ್ಟಾಗಿ ಪ್ರೀತಿ ತೋರಿಸಿದ ದೇವರು, ನಾವು ಅವ್ರನ್ನ ಪ್ರೀತಿ ಮಾಡ್ತಾ ಇದ್ದೀವ. ಸೈತಾನಿಗೆ ಹೇಳೋಣ, ನನ್ನ ಕುಟುಂಬದ ಮೇಲೆ ನಿನಗೆ ಅಧಿಕಾರವಿಲ್ಲ, ನನ್ನ ವ್ಯಾಧಿಗಳಿಗೆ ಮೇಲೆ ಅಧಿಕಾರವಿಲ್ಲ, ನಮ್ಮ ಕುಟುಂಬದಲ್ಲಿ ಸಮಸ್ಯೆದ ಮೇಲೆ ನಿನಗೆ ಅಧಿಕಾರವಿಲ್ಲ, ನಮ್ಮ ಸಾಲದ ಸಮಸ್ಯೆ ಮೇಲೆ ನಿನಗೆ ಅಧಿಕಾರವಿಲ್ಲ. ಸೈತಾನನೇ ಓಡು, ದೇವರು ನನ್ನ ಪ್ರೀತಿ ಮಾಡ್ತಾ ಇದ್ದಾರೆ. ಆದರೆ ನಾವು ದೇವರು ತೋರಿಸ್ತಿರುವ ಪ್ರೀತಿಗಿಂತ ಹೆಚ್ಚಾಗಿ ಲೋಕದ ಮೇಲೆ ಪ್ರೀತಿ, ಮನುಷ್ಯರನ್ನ ಪ್ರೀತಿ, ನಮ್ಮ ಎಲ್ಲಿ ಕೆಲಸ ಮಾಡ್ತಿದ್ದೀವೋ ಅವರಿಗೆ ಅವ್ರ ಮೇಲಿಟ್ಟಿರುವ ಪ್ರೀತಿ, ಅವರನ್ನು ನಂಬುವಷ್ಟು ಕೂಡ ದೇವ್ರನ್ನ ನಂಬ್ತಾ ಇಲ್ಲ. ಅವರ ಮೇಲೆ ಆಧಾರ ಪಡುವಂತೆ ಕೂಡ ನಾವು ದೇವರನ್ನು ಆಧಾರ ಪಡ್ತಿಲ್ಲ. ಯಾಕಂತೇಳಿದ್ರೆ ದೇವ್ರನ್ನ ನಾವು ಅಷ್ಟಾಗಿ ನಮಗೆ ಮಾಡಿರುವ ದೇವ್ರ ಮೇಲೆ ಪ್ರೀತಿಕಿನ ಲೋಕದ ಮೇಲೆ ಪ್ರೀತಿಯೇ ನಮಗೆ ಹೆಚ್ಚಾಗಿದೆ. ಅದರಿಂದ ಒಂದು ಸಲ ನಾವು ಹೃದಯಾಂತರಾಳವನ್ನು ಪರೀಕ್ಷಿಸಿಕೊಳ್ಳೋಣ. ಮೊಟ್ಟ ಮೊದಲ ಸ್ಥಾನವನ್ನು ಯಾರಿಗೆ ಕೊಟ್ಟಿದ್ದೇವೆ? ದೇವರಿಗೆ ಕೊಟ್ಟಿದ್ದೀವಾ, ಮನುಷ್ಯರಿಗೆ ಕೊಟ್ಟಿದ್ದೀವಾ ಅಂತ ಹೇಳ್ಬಿಟ್ಟು. ದೇವರು ತನ್ನ ಭೂಮಿಯನ್ನು ಸೃಷ್ಟಿ ಮಾಡಿ, ಎಷ್ಟು ಚೆನ್ನಾಗಿ ಸೃಷ್ಟಿ ಮಾಡಿ ನಮಗೆ ಕರದಲ್ಲಿ ಕೊಟ್ಟಿದ್ದಾರೆ. ಇದನ್ನು ಆಳ್ವಿಕೆ ಮಾಡ್ರಿ ಅಂತ ಕೊಟ್ಟಿದ್ದಾರೆ. ಮನುಷ್ಯರೇ ಈ ಭೂಲೋಕವನ್ನು ನಡೆಸ್ತಾ ಇರೋದು, ಮೃಗಗಳಲ್ಲ. ಇಂತಹ ದೊಡ್ಡ ಪ್ರೀತಿ ತೋರಿಸಿ, ಇಂತಹ ದೊಡ್ಡ ಪ್ರೇಮ ತೋರಿಸಿ ನಮ್ಮನ್ನೆಲ್ಲ ಇಟ್ಟಿದ್ದಕ್ಕೆ ಕಾರಣ ಪೂರ್ಣ ಹೃದಯದಿಂದ, ಪೂರ್ಣ ಆತ್ಮದಿಂದ, ಪೂರ್ಣ ಶಕ್ತಿಯಿಂದ ಬೆಳಗಿನ ಜಾವದಲ್ಲಿ ಎದ್ದು ದೇವ್ರನ್ನ ಪ್ರೀತಿ ಮಾಡೋದಕ್ಕೋಸ್ಕರ ನಾವು ಮೊಟ್ಟ ಮೊದಲ ಸಾರಿ ದೇವರ ರಾಜ್ಯವನ್ನು, ನೀತಿಯನ್ನು ಹುಡುಕ್ರಿ ಅಂತ ಹೇಳಿದ್ದಾರೆ. ನಾವು ಅವ್ರು ಹೇಳಿರೋ ಆಜ್ಞೆಗಳನ್ನು ಪರಿಪಾಲಿಸ್ತಾ ಇದ್ದೀವ? ಇಲ್ಲ, ಬರೀ ಲೋಕದ ಮೇಲೆ ಮೋಹಗಳಲ್ಲಿ ಬಿದ್ದಿದ್ದೇವ. ಲೋಕದ್ದು ಪ್ರಾರಂಭದಲ್ಲಿ ಸಿಹಿಯಾಗಿರುತ್ತೆ. ಪ್ರಾರಂಭದಲ್ಲಿ ಯಾವುದೇ ವ್ಯಭಿಚಾರ, ಸ್ತ್ರೀ ವ್ಯಭಿಚಾರ ಕಾರ್ಯಗಳಾಗಲಿ, ವ್ಯಭಿಚಾರಗಳ ಮಾಡೋದಾಗಲಿ, ಅಕ್ಷ ತಕ್ಕ ಸಮಯಕ್ಕೆ ಕುಡಿಯೋದಾಗಲಿ, ಏನೋ ಮೋಸ ಮಾಡೋದಾಗಲಿ, ಆದರೆ ಅದೆಲ್ಲ ಪಾಪ ಶಾಪಕ್ಕೆ ಬಂದು ವೇದನೆ ವೇದನೆ ಕುಟುಂಬದಲ್ಲಿ ನರಳಾಟ ಉಂಟಾಗುತ್ತೆ. ನಾವು ಸೈತಾನಿಗೆ ಮುಖ್ಯತ್ವ ಕೊಡ್ತೀವಿ ಹೊರತು ದೇವರಿಷ್ಟಾಗಿ ಪ್ರೀತಿ ಮಾಡಿದರೆ ದೇವರಿಗೆ ನಾವು ಇಷ್ಟಾಗಿ ನಮ್ಮನ್ನು ಪ್ರಾಣ ತ್ಯಾಗ ಮಾಡಿ ನಮ್ಮನ್ನು ಸೈತಾನಿಂದ ಬಿಡಿಸ್ಕೊಂಡು ನಮ್ಮ ಪಾಪವನ್ನು ತೊಳೆದು ಶುದ್ಧೀಕರಿಸಿ ಪರಿಶುದ್ಧಾತ್ಮ ಅಭಿಷೇಕ ಕೃಪಾ ವರಗಳಿಂದ ನಮ್ಮ ಹೃದಯವನ್ನು ತುಂಬಿಸ್ತಾರೆ. ಇಂಥ ದೊಡ್ಡ ದೇವರಿಗೆ ನಾವು ಪ್ರೀತಿ ತೋರಿಸ್ತಾ ಇದ್ದೀವ. ಅವರ ಪ್ರೀತಿ ಶಾಶ್ವತವಾದದ್ದು. ಅವರ ಪ್ರೀತಿ ಬಂದು ಯಾವತ್ತೂ ಮ ಯಾವತ್ತೂ ಅದು ನಿಲ್ಲೋದಿಲ್ಲ. ಅವರ ಕೃಪೆ, ಅದು ಪ್ರೀತಿ ಯಾವತ್ತೂ ನಮ್ಮ ಮೇಲೆ ಇದ್ದೇ ಇರುತ್ತದೆ. ಆದರೆ ನಾವು ಪಾಪ ಇರೋದ್ರಿಂದ ಅವರಿಗೂ ನಮಗೂ ಮರೆಯಾಗಿರುತ್ತೆ. ಅದರಿಂದ ನಾವು ಪಾಪ ಮಾಡ್ಕೊಂಡೇ ದೇವರ ಆಶೀರ್ವಾದ ಬೇಕಂತಿದ್ದೀವಿ. ನಮ್ಮ ಮನಸ್ಸಿನಲ್ಲಿ ಊಹಿಸೋದನ್ನೆಲ್ಲ ಮಾಡಿಕೊಂಡು ದೇವರ ಆಶೀರ್ವಾದ ಬೇಕಂತಿದ್ದೀವಿ, ದೇವರ ಪ್ರೀತಿ ಇಲ್ಲ ಅಂತಿದ್ದೀವಿ. ಎಷ್ಟೋ ಹೋರಾಟಗಳು, ಎಷ್ಟೋ ಇಬ್ಬಂದಿಗಳು ಈಗ ಕಡೆ ಕಾಲದಲ್ಲಿ ಎಲ್ಲಿ ನೋಡಿದ್ರು ಭೂಕಂಪಗಳು, ಎಲ್ಲಿ ನೋಡಿದ್ರು ಮಳೆಯಿಂದ ಅಳುವುಗಳು, ಎಲ್ಲಿ ನೋಡಿದ್ರು ವ್ಯಾಧಿಗಳು, ಎಲ್ಲಿ ನೋಡಿದ್ರು ಕುಟುಂಬದಲ್ಲಿ ಸಮಾಧಾನವಿಲ್ಲ. ಇದಕ್ಕೆಲ್ಲ ಕಾರಣ ಕಡೆ ಕಾಲದಲ್ಲಿ ಪ್ರೀತಿ ತಣ್ಣಗಾಗಿ ಮನುಷ್ಯರು ದೇವರ ಪ್ರೀತಿಕಿನ ಈ ಲೋಕದ ಈ ಯಾವಾಗ ಸೆಲ್ ಫೋನ್ ಕೈಯಲ್ಲಿ ಬಂತು, ವ್ಯಾಟ್ಸಪ್ಪು ಯೂಟ್ಯೂಬುಗಳು ಬಂತು, ಅದಕ್ಕೆ ಸಮಯಗಳನ್ನು ಕೊಡೋದು, ಅದೇ ಅವರ ಲೋಕದ ಮೇಲೆ ಪ್ರೀತಿ ಇಡೋದು, ಈ ರೀತಿಯಾಗಿ ಅವರು ದೇವರ ಪ್ರೀತಿಕಿನ ಅವು ಅವ್ರ ಮೇಲೆ ನಾವು ಪ್ರೀತಿ ಇಟ್ಟು ಅವ್ರನ್ನ ಸ್ತುತಿಸೋದು. ಒಂದು ದಿನ ನಮಗೆ ರಾತ್ರಿ ಒಳ್ಳೆ ನಿದ್ರೆ ಕೊಟ್ರಲ್ಲ, ಈ ದಿನ ಪೂರ್ತಿ ಕಳೆಯೋದಕ್ಕೆ ಸಹಾಯ ಮಾಡಿದ್ರಲ್ಲ ಅಂತ ಬೆಳಗ್ಗೆ ಎದ್ದು ಅವ್ರಿಗೆ ಸ್ತುತಿ ಹೇಳೋಣ, ಸ್ತೋತ್ರ ಹೇಳೋಣ. ಬೆಳಗಿನ ಜಾವದಲ್ಲಿ ಪೂರ್ಣ ಹೃದಯದಿಂದ, ಪೂರ್ಣ ಆತ್ಮದಿಂದ, ಪೂರ್ಣ ಬುದ್ಧಿಯಿಂದ, ಶಕ್ತಿಯಿಂದ ದೇವ್ರನ್ನ ಸ್ತುತಿ ಮಾಡೋಣ, ಅವ್ರನ್ನ ಪ್ರೀತಿಸ್ ಪ್ರೀತಿಸೋಣ. ಒಂದು ದಿನ ಪೂರ್ತಿ ನಮ್ಮನ್ನು ನಿದ್ರೆಯಲ್ಲಿ ನಡೆಸಿದ್ರಿ, ಸಮಾಧಾನ ಕೊಟ್ರಿ, ಕುಟುಂಬ ಕಾಪಾಡಿದ್ರಿ, ಅನ್ನಪಾನಗಳನ್ನು ಕೊಟ್ರಿ ಅಂತ ದಿನಾಲು ಸ್ತುತಿಸೋದು ಬಿಟ್ಟುಬಿಟ್ಟು ಯಾವಾಗ ನೋಡಿದ್ರು ಕೊಟ್ಟಿರೋದ್ರ ಮೇಲೆ ನಾವು ಅದನ್ನು ಕೊಟ್ಟಿದೆಯಲ್ಲ, ಇಷ್ಟೆಲ್ಲ ಒಂದು ಆಶೀರ್ವಾದ ಅಂದರೆ ಒಂದು ಮನೆ ಅದನ್ನು ಕೊಡ್ತಾರೆ. ಅದು ಆತ್ಮಿಕದಲ್ಲಿ ಬೆಳೀತಾ ಬೆಳೀತಾ ಸುತ್ತಿಸ್ತಾ ಸುತ್ತಿಸ್ತಾ ದೇವ್ರು ನಂಬಿದ ತಕ್ಷಣ ಬೇಕು ಅಂತ ಆ ಥರ ಅಲ್ಲ. ದೇವರಲ್ಲಿ ನಾವು ಬೆಳೀತಾ ಇದ್ದರೆ ಆಟೋಮೆಟಿಕ್ ಆಗಿ ಅವ್ರ ಕಾರ್ಯಗಳನ್ನ ಅವ್ರು ಮಾಡ್ತಾರೆ. ಕೆಲ್ಸಕ್ಕೆ ಹೋದಾಗ ಅವ್ರ ಕೆಲಸ ಕರೆಕ್ಟಾಗಿ ಮಾಡಿದ್ರೆ ಅವ್ರು ಹೆಂಗೆ ಸಂಬಳ ಕೊಡ್ತಾರೋ ಅದೇ ರೀತಿ ನಾವು ದೇವರ ಆತ್ಮಿಕದಲ್ಲಿ ಬೆಳೀತಾ ಬೆಳೀತಾ ಅವ್ರನ್ನ ಸುತ್ತಿಸ್ತಾ ಅವ್ರನ್ನ ಪ್ರೀತಿ ಮಾಡ್ತಾ ಇದ್ದರೆ ಒಂದು ಮನೆ ಕೊಡ್ತಾರೆ, ಒಂದು ಕೆಲಸ ಕೊಡ್ತಾರೆ, ಒಂದು ವಾಹನ ಕೊಡ್ತಾರೆ, ಅನ್ನಪಾನಿ ಕೊರತೆ ಇದೆ ಇಡ್ತಾರೆ. ಆದರೆ ನಮ್ಮ ಹೃದಯ ಅಂತರಾಳ ದೇವರನ್ನ ಮೊದಲನೇ ಸ್ಥಾನದಲ್ಲಿ ಸ್ತುತಿಸ್ತಾ ಇದ್ದೀವ. ಕುಟುಂಬದಲ್ಲಿ ಒಂದು ದೈವಿಕ ಪ್ರಸನ್ನತೆ, ನೆಮ್ಮದಿ, ಶಾಂತಿ ಇದೆಯಾ? ಲೋಕದ ಮೋಹದಿಂದ ನಾವು ದೇವರ ಪ್ರೀತಿಯನ್ನು ಕಳ್ಕೊಂಡು ಶಾಪದಲ್ಲಿ ಪಾಪದಲ್ಲಿ ನರಳುತ್ತಾ ಇದ್ದೀವಿ. ಈಗ ನಾವು ಹೇಳೋಣ, ದೇವರ ಪ್ರೀತಿ ಶಾಶ್ವತವಾದದ್ದು. ದೇವರು ನನ್ನನ್ನು ಪ್ರೀತಿ ಮಾಡ್ತಾ ಇದ್ದಾರೆ. ದೇವರು ನಮ್ಮನ್ನು ಹೆಚ್ಚಾಗಿ ಪ್ರೀತಿ ಮಾಡ್ತಾ ಇದ್ದಾರೆ. ಅವರ ಪ್ರೀತಿಗೋಸ್ಕರ ಪ್ರಾಣನೇ ಕೊಟ್ಟರು. ನಾವು ಕೂಡ ಅವರಿಗೋಸ್ಕರ ಬದುಕಬೇಕು, ದೇವರಿಗೋಸ್ಕರ ಜೀವಿಸಬೇಕು, ಸಾಕ್ಷಿಯಾಗಿ ಜೀವಿಸಬೇಕು. ಪ್ರಾಣ ಹೋದರೂ ದೇವರಿಗೋಸ್ಕರ ಹೋಗ್ಬೇಕು. ಯಾವುದಕ್ಕೂ ಪಾಪದ ಕಾರ್ಯಗಳಿಗೆ ಪ್ರಾಣ ಹೋಗ್ತಾ ಇದೆ, ನರಕಕ್ಕೆ ಹೋಗ್ತಾ ಇದ್ದಾರೆ. ಲೋಕದಲ್ಲೂ ನೆಮ್ಮದಿ ಇಲ್ಲ, ಸತ್ರು ನರಕ. ಆದರೆ ಸ್ಟೆಫನನು ದೇವರಿಗೋಸ್ಕರ ಕಲ್ಲು ಹೊಡೆದು ದೇವರ ನಿಮಿತ್ತವಾಗಿ ಪ್ರಾಣ ಹೋದಾಗ ದೇವರು ಎದ್ದು ನಿಂತರು. ಆ ರೀತಿ ಭಾಗ್ಯ ನಮಗೆ ಸಿಗಬೇಕು, ಆ ರೀತಿ ಕೃಪೆ ನಮಗೆ ಸಿಗಬೇಕು. ಅದಕ್ಕೆ ದೇವರು ನಮ್ಮನ್ನು ಪ್ರೀತಿ ಮಾಡೋದು ಶಾಶ್ವತವಾದದ್ದು. ಅದೇ ಅದೇ ರೀತಿ ನಾವು ದೇವರನ್ನ ಪ್ರೀತಿ ಮಾಡ್ತಾ ಇದ್ದೇವ, ಪೂರ್ಣ ಹೃದಯದಿಂದ ಪ್ರೀತಿ ಮಾಡ್ತಾ ಇದ್ದೇವ. ಯಾವಾಗ ನೋಡಿದ್ರು ಈ ಸೈತಾನನ್ನು ಬಂದು ದೇವರು ಉಪವಾಸ, ನಲ್ವತ್ತು ದಿನ ಉಪವಾಸ ಇದ್ದು ದೇವರು ಸೇವೆ ಮಾಡೋಣ ಅಂದರೆ ಪಾಪದಲ್ಲಿ ಇರುವ ಜನಗಳನ್ನ ಬಿಡುಗಡೆ ಮಾಡೋಣ, ನಾವು ಪರಲೋಕ ರಾಜ್ಯಕ್ಕೆ ಹೋಗೋಣ. ಅವ್ರ ಕಲ್ ಮೇಲೆ ನಿಂತ್ಕೊಂಡು ಹಂಗೆ ಎತ್ಕೊಂಡು ಪರಲೋಕ ರಾಜ್ಯಕ್ಕೆ ಎತ್ತಲ್ಪಟ್ರು. ಸಿಲುಬೆಯಲ್ಲಿ ನೀನು ಕೊಟ್ಟಿರೋ ಕೆಲಸ ಮುಗೀತು ಅಂತ ಹೇಳಿದ್ರು.
ನನ್ನ ಆತ್ಮವನ್ನು ನಿನ್ನ ಕರದಲ್ಲಿ ಒಪ್ಪಿಸ್ತೀನಿ ಅಂತ ಹೇಳಿದ್ರು. ಆದರೆ ಅದೇ ಸೈತಾನ ಬಂದ್ಬಿಟ್ಟು ನಲವತ್ತು ದಿನ ಉಪವಾಸ ಇದ್ದಾಗ ಬಂದು ನೀನು ಕಲ್ಲನ್ನು ರೊಟ್ಟಿಯಾಗಿ ಮಾಡು, ಊಟದ ಊಟದಕ್ಕೋಸ್ಕರ ಮಾಡ್ತಾರೆ. ಆಗ ದೇವರು ಹೇಳ್ತಾರೆ, ಮನುಷ್ಯ ಕಲ್ಲಿ ಊಟದಿಂದ ಬದುಕಲ್ಲ, ದೇವರ ಮಾತಿನಿಂದ ಬದುಕ್ತಾರಂತೆ. ಅದೇ ರೀತಿ ಮೋಸಸ್ಸು ನಲವತ್ತು ದಿನ ದೇವರ ಪ್ರಸನ್ನತೆಯಲ್ಲಿದ್ದರು, ಊಟ ಇಲ್ಲದ್ರು, ನೀರಿಲ್ಲದಿದ್ರು ಬದುಕಿದ್ರು. ಆ ರೀತಿಯಾಗಿ ಎರಡನೇದಾಗಿ ಮೇಲಿಂದ ಧುಮುಕು ದೇವದೂತನ ಹಿಡಿತಾರೆ. ಆ ರೀತಿಯೆಲ್ಲ ದೇವ್ರನ್ನ ಶೋಧಿಸಬಾರದು ಅಂತ. ಮೂರನೇದಾಗಿ ಎಲ್ಲ ಈ ಲೋಕವೆಲ್ಲ ನನ್ನ ನನ್ನ ಕರದಲ್ಲಿದೆ, ಮನುಷ್ಯನ ಕೈಯಲ್ಲಿ ಕೊಟ್ಟರು ದೇವರು, ದೇವರು ಸೈತಾನ ಕೈಯಲ್ಲಿ ಕೊಟ್ಟುಬಿಟ್ಟ. ನನ್ನ ಕಾಲಿಗೆ ಬೀಳು, ನಾನು ನಿನಗೆ ಕೊಡ್ತೀನಿ ಅಂತ. ಆದರೆ ನಾನು ಪರಲೋಕ ರಾಜ್ಯವನ್ನು ಕೊಡ್ತೀನಿ ಅಂತ ಹೇಳಿ ಸೈತಾನನಿಗೆ ಸೈತಾನ ದೇವರಿಗೆ ಹೇಳಿಲ್ಲ. ಯೇಸು ಪ್ರಭುಗೆ ನೀನು ಸಾಷ್ಟಾಂಗ ನಮಸ್ಕಾರ ಮಾಡು, ಪರಲೋಕ ರಾಜ್ಯ ಕೊಡ್ತೀನಿ, ಸೈತಾನನೇ ಹೋಗಂತ ಶಪಿಸಿ ಅವನ್ನ ಓಡಿಸಿದ್ರು. ಅಂದರೆ ನಮಗೆ ಪರಲೋಕ ಕೊಡುವ ದೇವರು, ಲೋಕದಲ್ಲಿ ನೆಮ್ಮದಿ ಸಮಾಧಾನ ಕೊಡುವ ದೇವರು. ಇದು ಲೋಕ ಬರೀ ಟ್ರಯಲ್ ಅಷ್ಟೇ, ಸುಮ್ಮನೆ ಒಂದು ಟ್ರಯಲು. ಒಂದು ಅರವತ್ತು ವರ್ಷ, ಎಪ್ಪತ್ತು ವರ್ಷ, ಆಯುಸ್ಸು ಹೆಚ್ಚಾದರೆ ಎಂಬತ್ತು ವರ್ಷ. ಇದರಲ್ಲಿ ನಿನ್ನ ಟ್ರಯಲಲ್ಲಿ ಎಕ್ಸಾಮಲ್ಲಿ ಪಾಸ್ ಆದರೆ ಪರಲೋಕ ರಾಜ್ಯ ಅದು ಯುಗ ನಿತ್ಯ ಮರಣವಿಲ್ಲದ ಆತ್ಮ ಜೀವಿಸುವಂಥದ್ದು. ಇವತ್ತು ಪರಲೋಕ ರಾಜ್ಯಕ್ಕೆ ಹೋಗೋದು ಆತ್ಮ ಮಾತ್ರನೇ, ಭೂಲೋಕದಲ್ಲಿ ಯಾವುದು ಹೋಗೋದಿಲ್ಲ. ಆ ಒಂದೇ ಒಂದು ಆತ್ಮ ಮಾತ್ರನೇ ಹೋಗೋದು. ಅದಕ್ಕೆ ನಾವು ಆಹಾರ ಕೊಡ್ತಿದೀವ, ಆಹಾರ ಕೊಡ್ತಿದೀವ. ಪೂಜೆ ಪುನಸ್ಕಾರಗಳಿಂದಲ್ಲ, ಪುಣ್ಯ ಕಾರ್ಯಗಳಿಂದಲ್ಲ. ಆತ್ಮ ಶುದ್ಧಗಳ ಶುದ್ಧವಾಗಿರಬೇಕು, ಪರಿಶುದ್ಧವಾಗಿರಬೇಕು, ಅದು ನೀತಿ ಸತ್ಯದಲ್ಲಿರಬೇಕು, ನೆಮ್ಮದಿಯಲ್ಲಿರಬೇಕು, ಒಳ್ಳೆ ಮನಸ್ಸಾಕ್ಷಿಯಾಗಿರಬೇಕು. ಆಗ ಮಾತ್ರನೇ ಈ ಲೋಕದ ಲೋಕದಲ್ಲಿ ನಾವು ಬದುಕುತ್ತಿದ್ದಾಗ ಒಂದು ಜೀವನ ಸಾರ್ಥಕವಾಗುತ್ತದೆ. ನಾವು ದೇವ್ರನ್ನ ನಂಬಿದ್ದೇವೆ ಅಂತ ಹೇಳ್ಕೊಂಡು ಸಮಾಧಾನ ಇಲ್ಲದೆ, ಸಂತೋಷ ಇಲ್ಲದೆ, ಒಂದು ನೆಮ್ಮದಿ ಇಲ್ಲದೆ, ಒಂದು ತೃಪ್ತಿ ಇಲ್ಲದೆ, ಒಳ್ಳೆ ಮನಸ್ಸಾಕ್ಷಿ ಇಲ್ಲದೆ, ಜ್ಞಾನ ಇಲ್ಲದೆ, ಅವರ ಕೃಪೆ ಇಲ್ಲದೆ ನಾವು ಬದುಕ್ತಾ ಇದ್ದರೆ ನಾವು ವೇದನೆ ಜೀವಿತ, ಭಯ, ಕೋಪ, ಆವೇಶ, ಹೊಟ್ಟೆ ಕಿಚ್ಚುಗಳು, ಅಜ್ಞಾನದಿಂದ ನಮ್ಮ ಜೀವನವನ್ನು ಹಾಳು ಮಾಡ್ಕೊತಾ ಇದ್ದೀವಿ. ದೇವರ ಪ್ರೀತಿಯನ್ನು ಮತ್ತೊಂದು ಸಲ ಧ್ಯಾನಿಸೋಣ. ದೇವರು ನಮ್ಮನ್ನು ಪ್ರೀತಿ ಮಾಡ್ತಾ ಇದ್ದಾರೆ, ನಾವು ಅವ್ರನ್ನ ಪ್ರೀತಿ ಮಾಡ್ತಾ ಇದ್ದೀವ. ದೇವರಿಗೆ ಸ್ತೋತ್ರವಾಗಲಿ. ಪ್ರಾರ್ಥನೆ. ಸುತಿಮದಲ್ಲಿ ನಿವಾಸ ಮಾಡುವ ಪರಲೋಕ ತಂದೆಯೇ, ನಿನ್ನ ಪ್ರಾಣವನ್ನೇ ತ್ಯಾಗ ಮಾಡಿ ಸಿಲುಬೆಯಲ್ಲಿ ನಮಗೋಸ್ಕರ ಜಜ್ಜಲ್ಪಟ್ಟು ರಕ್ತ ಮುದ್ದೆಯಾಗಿ ನೀನು ಸಿಲುಬೆಯಲ್ಲಿ ಕಾಣಿಸಲ್ಪಟ್ರಿ. ಅದಕ್ಕೆ ಏನಕ್ಕೆ ನೀವು ಪಾಪನೇ ಮಾಡಿಲ್ಲ, ನಮ್ಮ ಪಾಪಕ್ಕಾಗಿ ನೀವು ಸಿಲುಬೆಯಲ್ಲಿ ಮರಣ ಕೊಟ್ಟು ನಮ್ಮನ್ನು ರಕ್ತವನ್ನು ಸುರಿಸಿ ನಮ್ಮನ್ನು ಸೈತಾನಿಂದ ಬಿಡಿಸ್ಕೊಂಡ್ರಿ. ಒಂದು ಒಂದು ಬೆಲೆಯನ್ನು ಕೊಟ್ಟು ನಮ್ಮನ್ನು ಕರ್ಕೊಂಡ್ರಿ.
ನಿಮ್ಮ ಮಗನಾಗಿ ಮಾರ್ಸ್ ಮಾರ್ಪಡಿಸ್ಕೊಂಡ್ರಿ. ನಿನ್ನ ಮಗನಾಗಿದ್ದಾಗ ನಿನ್ನ ಹಾಗೆ ಮಾರ್ಪಟ್ಟು ನಿನ್ನ ಪ್ರೀತಿ ನಾವು ನಮ್ಮ ಮೇಲೆ ತೋರಿಸಿದ್ದು ನಿಜ ಸತ್ಯ. ಆ ರೀತಿ ಲೋಕದಲ್ಲಿ ಯಾರೂ ಪ್ರೀತಿ ತೋರ್ಸೋಕ್ಕಾಗೋದಿಲ್ಲ. ಆ ಪ್ರೀತಿಯಿಂದ ನಾವು ಬೆಳೆದು ಪರಲೋಕ ರಾಜ್ಯಕ್ಕೆ ಬರೋದಕ್ಕೆ ಅಲ್ಲಿ ಇನ್ನೂ ಎಷ್ಟು ಪ್ರೀತಿ ತೋರಿಸಿದ್ಯಾ. ಲೋಕವೇ ಇಷ್ಟು ಅಂದವಾಗಿದೆ, ಈ ಪಾಪದ ಲೋಕವೇ ಇಷ್ಟು ಅಂದವಾಗಿದೆ, ಅದೇ ಪರಲೋಕ ರಾಜ್ಯ ಇನ್ನೆಷ್ಟು ಅಂದವಾಗಿರಬೇಕು, ಇನ್ನೆಷ್ಟು ಸುಂದರವಾಗಿರಬೇಕು. ಆ ಲೋಕದಲ್ಲಿ ನಾವು ಬರೋದಕ್ಕೆ ನಮ್ಮನ್ನು ಸಿದ್ಧ ಆತ್ಮವನ್ನು ಸಿದ್ಧ ಮಾಡಬೇಕಾಗಿ, ನಾವು ಸಿದ್ಧ ಮಾಡಿಕೊಳ್ಳಬೇಕಾಗಿ, ನಿನ್ನನ್ನೇ ಪ್ರೀತಿಸಬೇಕಾಗಿ, ನಿನ್ನನ್ನೇ ಹೆಚ್ಚಾಗಿ ಧ್ಯಾನಿಸಬೇಕಾಗಿ, ನಿನಗೆ ಮೊದಲನೇ ಸ್ಥಾನ ಕೊಡಬೇಕಾಗಿ, ನಮ್ಮ ಹೃದಯಾಂತರಾಳದ ಪ್ರೇರೇಪಿಸಿ ಕೃಪೆ ಕೊಡಬೇಕಾಗಿ. ಪ್ರಾರ್ಥನೆ ನನ್ನ ಉಸಿರಾಗಲಿ, ನಿನ್ನ ವಾಕ್ಯವೇ ಅಪ್ಪ ನನ್ನ ಜೀವವಾಗಲಿ. ಅದನ್ನು ಧ್ಯಾನಿಸಿ ಅದರ ಪ್ರಕಾರ ನಡೆದು ಒಳ್ಳೆ ಓಟವನ್ನು ಓಡಿ ಪರಲೋಕ ರಾಜ್ಯ ಬರೋದಕ್ಕೆ ಕೃಪೆ ಮಾಡಬೇಕಾಗಿ. ಅಪ್ಪ, ನಾನು ಮಾತ್ರ ಪರಲೋಕ ರಾಜ್ಯಕ್ಕೆ ಬಂದರೆ ಸಾಲದು. ಎಷ್ಟೋ ಜನ ಪಾಪದಲ್ಲಿ ವೇದನೆಯಿಂದ ನರಕಕ್ಕೆ ಹೋಗ್ತಾ ಇದ್ದಾರೆ, ಕುಟುಂಬದಲ್ಲಿ ಸಮಾಧಾನವಿಲ್ಲ. ಅವ್ರನ್ನೆಲ್ಲ ಬಿಡಿಸಿ ಪರಲೋಕ ರಾಜ್ಯಕ್ಕೆ ಕರ್ಕೊಂಬರೋದಕ್ಕೆ ಕೃಪೆ ಕೊಡಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.